ಇತಿಹಾಸ ನಿರ್ಮಿಸಲು ಹೊರಟಿರುವ ಗುರುವಂದನಾ ಕಾರ್ಯಕ್ರಮ ಇಪ್ಪತ್ತೆರಡು ವರ್ಷಗಳ ನಂತರ ಸರ್ಕಾರಿ ಪ್ರೌಢಶಾಲೆ ಹುಲಿ ಹೈದರದಲ್ಲಿ ನಡೆದ ಗುರುವಂದನಾ ಕಾರ್ಯಕ್ರಮ. ಗೆಳೆಯ ಗೆಳತಿಯರನ್ನ ಕಂಡು ಸಂಭ್ರಮಿಸಿದ ಸುಂದರ ಕ್ಷಣ ಈ ದೃಶ್ಯ ಕಂಡು ಬಂದಿರುವುದು ಕೊಪ್ಪಳ ಜಿಲ್ಲೆಯಲ್ಲಿ. ಶಿಕ್ಷಕರ ದಿನಾಚರಣೆಯ ದಿನದಂದು ಅದ್ಧೂರಿಯಾಗಿ ನಡೆದ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ. ಹುಲಿ ಹೈದರ ಗುರುವಂದನಾ ಕಾರ್ಯಕ್ರಮ ಇಪ್ಪತ್ತೆರಡು ವರ್ಷಗಳ ನಂತರ ಮುಖಾಮುಖಿ ಭೇಟಿ ನೀಡಲಿರುವ ಗುರು ಶಿಷ್ಯರು. ಕತ್ತಲಲ್ಲಿ ಬೆಳಕು ಹುಡುಕಲು ದಾರಿ ತೋರಿಸುವಾತ ಗುರು, ಅಜ್ಞಾನದ ಮಂದಿರದಲ್ಲಿ ಜ್ಞಾನ ದೀಪ ಹಚ್ಚುವಾತ ಗುರು ಬೇಕು. ಜೊತೆಗೆ ಬಯಕೆಯ ಮಹಾಪೂರ ಬದುಕಲ್ಲಿ ಕಲಿಕೆಯೂ ಭತ್ತದ ತೊರೆ ಎಂಬುದು ತಿಳಿಸಿ ಹೇಳುವಾತ ಗುರು. ಕನಕಗಿರಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಹುಲಿ ಹೈದರದಲ್ಲಿ ಎರಡು ಸಾವಿರದ ಮೂರು ಹಾಗೂ ಎರಡು ಸಾವಿರದ ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಶಿಕ್ಷಕರ ದಿನಾಚರಣೆ ದಿನದಂದು ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕುಷ್ಟಗಿಯ ಮಧ್ಯಾಹ್ನೇಶ್ವರ ಮಠದ ಸ್ವಾಮೀಜಿ ಶ್ರೀ ಷಡಕ್ಷರ ಬ್ರಹ್ಮ ನೂರ ಎಂಟನೇ ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಗುರು ಶಿಷ್ಯರ ಸಂಬಂಧದ ಕುರಿತು ವಿಶೇಷ ಉಪನ್ಯಾಸವನ್ನು ಖ್ಯಾತ ವಾಗ್ಮಿ, ವಿಶ್ರಾಂತ ಜಂಟಿ ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ ಶ್ರೀ ಎಚ್ ಎಂ ಭೂತನಾಳ್ ತಿಳಿಸಿಕೊಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಶ್ರೀನಿವಾಸ್ ಸಕ್ರಿಯವರು ವಹಿಸಲಿದ್ದು, ವಿಶೇಷ ಆಹ್ವಾನಿತರಾಗಿ ಶಿಕ್ಷಕಿ ಶ್ರೀದೇವಿ ಸಿರವಾರ್ ಉಪಸ್ಥಿತರಿದ್ದಾರೆ. ಉಳಿಸಿದಂತೆ ಎರಡು ಸಾವಿರದ ಒಂದು ಹಾಗೂ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಮೂರು ಹಾಗೂ ಎರಡು ಸಾವಿರದ ನಾಲ್ಕನೆಯ ಸಾಲಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ್ದ ಶಿಕ್ಷಕ ವರ್ಗ ಭಾಗವಹಿಸಲಿದ್ದಾರೆ. ಸುಜ್ಞಾನದೆಡೆಗೆ ನಡೆಸಿದ ಗುರುವೇ ಅಜ್ಞಾನದ ಕಳೆಯ ಕಿತ್ತು ಸುಜ್ಞಾನದ ಬೀಜ ಬಿತ್ತಿ ಸದ್ಗುಣಗಳ ಗೊಬ್ಬರ ಹಾಕಿ ನವಚೇತನದ ಫಲವ ಮೂಡಿಸಿ ದೇಶಕ್ಕೆ ಒಳಿತೆಂಬ ಗಾಳಿಯು ಅಳಿಯದಂತೆ ಉಳಿಸಿ ಸಿಗುವಂತೆ ಮಾಡುವವರೇ ನಮ್ಮೆಲ್ಲರ ಗುರು. ಅಜ್ಞಾನದಿಂದ ಸುಜ್ಞಾನದೆಡೆಗೆ ನಡೆಸುವ ಗುರುಗಳೆಲ್ಲರಿಗೂ ಕೋಟಿ ನಮಸ್ಕಾರಗಳು ಎಂದು ಹಳೆಯ ವಿದ್ಯಾರ್ಥಿಗಳು ತಿಳಿಸಿದರು.
ವಿದ್ಯಾರ್ಥಿಗಳೇ ಹಾಗೂ ಪಾಲಕರೇ ಮತ್ತು ನನ್ನ ಶಿಕ್ಷಕ ಬಂಧುಗಳೇ, ಈಗೆಲ್ಲ ಶಿಕ್ಷಕರುಗಳು ಬಂದಿದ್ದಾರೆ. ಇವತ್ತಿನ ದಿನ ನಾವು ಎರಡು ಸಾವಿರ ಮೂರು ಮತ್ತು ನಾಲ್ಕನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆಯ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಇವತ್ತಿನ ದಿನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದು ಗುರು ವಂದನೆ ಹಾಗೂ
ಸ್ನೇಹ ಸಮ್ಮೇಳನ.
ಸ್ನೇಹ ಸಮ್ಮೇಳನ. ಸ್ನೇಹ ಸಮ್ಮೇಳನ. ಈ ಕಾರ್ಯಕ್ರಮಗಳನ್ನು ಇವರು ನೆನಪು ಮಾಡಿಕೊಂಡು ಇವತ್ತು ಕರೆದರಲ್ಲ, ಆ ವಿದ್ಯಾರ್ಥಿಗಳಿಗೆ ನಾನು ಕಲಿಸಿದ್ದು ಎರಡೇ ತಿಂಗಳು. ಆದರೆ ಮೂಲತಃ ನಾನು ಈ ಒಂದು ಶಾಲೆಯಲ್ಲಿ ಎಂಬತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ತೊಂಬತ್ತಾರರವರೆಗೆ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉದಯದುರ್ಗದಲ್ಲಿ ಹೆಡ್ ಮಾಸ್ಟರ್ ಕೆಲಸ ಮಾಡಿದೆ. ಅದೇ ಶಾಲೆ ಈಗ ಏನು ಇದೆಯಲ್ಲ. ಆಮೇಲೆ ತೊಂಬತ್ತ ಐದರಿಂದ ಈ ಶಾಲೆ ಪ್ರಾರಂಭ ಆದಾಗ ಈ ಶಾಲೆಯನ್ನು ಮುಖ್ಯೋಪಾಧ್ಯಾಯ, ಪ್ರಭಾರ ಮುಖ್ಯೋಪಾಧ್ಯಾಯಾಗಿ ಕೆಲಸ ಮಾಡಿದೆ. ಅವಾಗೆಲ್ಲ ಶಿಕ್ಷಕರು ಕೊರತೆ ಇತ್ತು. ಎಲ್ಲರನ್ನೂ ಕೂಡಿ ಎಲ್ಲ ಕಚೇರಿಗಳಿಗೆ ಅಡ್ಡಾಡಿ ಮತ್ತು ಎಲ್ಲ ಅದೇ ಸಮಯದಲ್ಲಿ ಶಿಕ್ಷಕರ ಒಂದು ವರ್ಗಾವಣೆ ಕೂಡ ಆಯಿತು. ಅಂಥ ಸಮಯದಲ್ಲಿ ಎಲ್ಲ ಶಿಕ್ಷಕರು ಹೊಸದಾಗಿ ಇಲ್ಲಿ ಬಂದು ಜಾಯ್ನ್ ಆಗಿಬಿಟ್ರು. ಅದರಲ್ಲಿ ವಿಶೇಷವಾಗಿ ಶಾಂತಾರಾಮು ಪಿ ಟೀಚರ್, ಆಮೇಲೆ ಕವಿತಾ ಟೀಚರು, ಇನ್ನು P C M P C M, ಆಮೇಲೆ ಹಿಂದಿ ಟೀಚರ್ ಸುಧಾ, ಆಮೇಲೆ ಆಮೇಲೆ ಸುನಂದ ಟೀಚರ್, ಆಮೇಲೆ ಎಲ್ಲ ಎಲ್ಲ ಶಿಕ್ಷಕರು ಭೀಮ, ಆಮೇಲೆ ಭೀಮಗೌಡ ಸರ್ ಬಂದರು, ವಿರೂಪಾಕ್ಷ ಸರ್ ಅಂತಾರೆ ಕೋರಿ ಇವರು ಕಂಪ್ಯೂಟರ್ ಟೀಚರ್ ಕೂಡ ಬಂದಿದ್ರು. ಈ ಎಲ್ಲ ಕಾರ್ಯಕ್ರಮಗಳನ್ನು ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಈ ಗ್ರಾಮದ ಎಲ್ಲ ಯುವಕರು ಮತ್ತು ಈ ಜನಪ್ರತಿನಿಧಿಗಳು ಕೂಡ ತುಂಬ ಸಹಕಾರ ಮಾಡಿದ್ದಾರೆ. ಆದರೆ ಇವತ್ತಿನ ಶಿಕ್ಷಕರನ್ನು ನೆನಪು ಮಾಡಿಕೊಂಡು ನೀವು ಇವತ್ತೇನು ಕರೆದಿರಿ, ಅದಕ್ಕೆ ನಾವು ಆಭಾರಿಯಾಗಿದ್ದೀವಿ. ನಿಮ್ಮ ಅಭಿಮಾನ ಮತ್ತು ಅದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಏನು ನಾವು ಮಾಡಿದರೂ ಕೂಡ ಅದು ಕಡಿಮೆನೆ. ನೀವು ಈ ಒಂದು ನೆನಪು ಮಾಡಿಕೊಂಡು ನಮ್ಮನ್ನೆಲ್ಲ ಕರೆಸಿದ್ದೀರಲ್ಲ, ಅದಕ್ಕೆ ಭಾಳ ಕೃತಜ್ಞತೆ ಸಲ್ಲಿಸ್ತಾ ಮತ್ತು ನಿಮ್ಮ ಎಲ್ಲ ವಿದ್ಯಾ ಯುವಕರು ನೀವು ಒಂದು ಒಳ್ಳೆಯ ಸ್ಥಾನದಲ್ಲಿ ಮುಂದುವರಿಯಿರಿ, ಒಳ್ಳೆಯ ಅಭಿವೃದ್ಧಿ ಆಗಲಿ ಮತ್ತು ಏಳಿಗೆ ಆಗಲಿ, ಆರೋಗ್ಯ ಐಶ್ವರ್ಯ ಸಿಗಲಿ ನಿಮಗೆ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ನೆಚ್ಚಿನ ಗುರುಗಳಾದಂತ ರುದ್ರೇಶ್ ಸರ್ ಅವರು ಕೂಡ ಆ ಪ್ರೀತಿಯ ಶಿಷ್ಯಂದ್ರ ಬಗ್ಗೆ ಎರಡು ಮಾತುಗಳನ್ನು ಹೇಳ್ಬೇಕು.
ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಎರಡ್ ಸಾವಿರದ ಎರಡರಲ್ಲಿ ಇಲ್ಲಿ ವರ್ಗಾವಣೆಯಾಗಿ ಬಂದೆ. ಈ ಮುಂಚೆ ನಾವು ಭೀಮನಗೌಡ ಪಾಟೀಲ್ ಸರ್ ಸೇಡಂ ತಾಲೂಕಿನಲ್ಲಿದ್ವಿ. ಈ ಶಾಲೆಗೆ ಬಂದಾಗ ನಮಗೆ ಆತ್ಮೀಯತೆಯನ್ನು ಚಂದ್ರಸಾಬ್ ಸರ್ ಪರಿಚಯ ಇದ್ರು, ಸರ್ ಪರಿಚಯ ಇದ್ರು. ಬಂದಾಗ ಗುಲ್ಬರ್ಗ ಜಿಲ್ಲೆಯಿಂದ ಇಲ್ಲಿ ಬಂದೆ. ನಮ್ದು ಆಕ್ಚುಲಿ ಕೊಪ್ಪಳ, ಕೊಪ್ಪಳ ಸ್ವಂತೂರು ಕೊಪ್ಪಳ ಹತ್ತಿರದಲ್ಲಿ ಬಂದ್ವಿ ಅಂತ ಹೇಳಿ ಒಂದು ಖುಷಿಯಿಂದ ಬಂದೆ. ಇಲ್ಲಿ ಬಂದಾಗ ಏನಪ್ಪಾ ಅಂದ್ರೆ ಈ ಎರಡ್ ಸಾವಿರದ ಮೂರು ನಾಲ್ಕನೇ ಬ್ಯಾಚ್ ವಿದ್ಯಾರ್ಥಿಗಳು ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ರು. ಈ ಕೊಟ್ಟ ಈ ಶಾಲೆಯ ಕೊನೆಯ ಮೂಲೆಯಲ್ಲಿ ಅವರ ತರಗತಿ ಇರ್ತಾ ಇತ್ತು. ನನಗೆ ಅವರಿಗೆ ಮಧ್ಯಾಹ್ನದಲ್ಲಿ ಅವರ ಗಣಿತವನ್ನ ನಾನು ಬೋಧನೆ ಮಾಡ್ತಿದ್ದೆ. ಎಲ್ಲ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ನಾವು ಸತತವಾಗಿ ಇವರಿಗೆ ಮೂರು ವರ್ಷಗಳ ಕಾಲ ಗಣಿತವನ್ನ ಅಭ್ಯಾಸ ಮಾಡಿಸಿದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಶಿಕ್ಷಕರು ಕೇವಲ ನಮ್ಮ ವಿಷಯ ಬೋಧನೆ ಜೊತೆ ಜೊತೆಗೆ ನಾವು ಅವ್ರಿಗೆ ಏನಪ್ಪಾ ಅಂದ್ರೆ ಹಲವಾರು ನೀತಿ ಪಾಠಗಳನ್ನು ಹೇಳ್ಕೊಟ್ವಿ. ಆ ಎಲ್ಲ ನೀತಿ ಪಾಠಗಳ ಒಟ್ಟಂದವಾಗಿ ಇವತ್ತೇನಪ್ಪ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ನಮ್ಮನ್ನ ಪ್ರೀತಿಯಿಂದ ಏನಂದ್ರೆ ಇವತ್ತು ಸುಮಾರು ಇಪ್ಪತ್ತೆರಡು ವರ್ಷಗಳ ನಂತರ ನಮ್ಮನ್ನೆಲ್ಲ ಮತ್ತೆ ಕರೆದು ಶಾಲೆಗೆ ನಮಗೇನಪ್ಪ ಅಂದ್ರೆ ಖುಷಿಯನ್ನು ನೀಡಿದ್ದಾರೆ. ನಮಗೂ ಸಹಿತ ನಮ್ಮೆಲ್ಲ ವಿದ್ಯಾರ್ಥಿಗಳು ಒಂದು ಉತ್ತಮ ಸ್ಥಾನದಲ್ಲಿ ಒಳ್ಳೊಳ್ಳೆಯ ಹುದ್ದೆಗಳಲ್ಲಿ ಇರೋದನ್ನು ನೋಡಿ ನಮಗೂ ಸಹಿತ ಬಹಳಷ್ಟು ಖುಷಿಯಾಗಿದೆ. ಎಲ್ಲ ಶಿಕ್ಷಕರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ಮತ್ತೊಮ್ಮೆ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೀತಿಯ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹಿಂದಿ ಶಿಕ್ಷಕಿಯಾಗಿ ಹತ್ತೊಂಬತ್ ನೂರ ತೊಂಬತ್ತೇಳು ಜುಲೈ ಇಪ್ಪತ್ತೈದರಂದು ಬಂದು ಮಳೆಯಲ್ಲಿ ನೆಂದ್ಕೊಂತ ಈ ಸಾಲಿ ಬಂದೆ ನಾನು. ಡೈರೆಕ್ಟ್ ಸೀದಾ ಗುಲ್ಬರ್ಗದಿಂದ ಆರ್ಡರ್ ಕಾಪಿ ಇಟ್ಕೊಂಡು ನಮ್ಮ ತಂದೆಯರು ನಾಳೆ ಹೋಗೋಣಪ್ಪಾಜಿ ಅಂತ ಹೇಳಿದ್ರೆ, ಬೇಡಮ್ಮ ಬಂದಿದ್ದೆ ಬಂದು ಜಾಯ್ನ್ ಆಗಿ ಹೋಗ್ಬಿಡೋಣ. ಶುಕ್ರವಾರ ದಿನ ಕರೆಕ್ಟ್ ಒಂದು ಗಂಟೆ ಆಗಿತ್ತು ನಾ ಇಲ್ಲಿ ಬಂದಾಗ. ಇಲ್ಲಿ ಇರ್ತಕ್ಕಂಥ ಎಲ್ಲಾ ಟೀಚರ್ಸ್ ನೋಡಿ ಎಲ್ಲರೂ ನನ್ಗೆ ಬಹಳ ಆತ್ಮೀಯರಾದ್ರು. ಅದಕ್ಕಿಂತ ಶಿಕ್ಷಕರಿಗಿಂತ ನನಗೆ ಹತ್ತಿದ್ದಂತ ಹೇಳಿ ನನ್ನ ತವ್ರ ಮನೆ ಅಂತ ಹೇಳ್ಕೊಂತೀನಿ, ಹೆಮ್ಮೆಯಿಂದ ನಾನು ಹೇಳ್ಕೊಂತೀನಿ ನನ್ನ ತವ್ರ ತವ್ರ ಮನೆ ಅಂತ ಹೇಳಿ. ನನ್ನ ಒಂದು ಎಂಗೇಜ್ಮೆಂಟ್ಲಿಂದ ಹಿಡಿದು ಮದುವೆವರೆಗೆ ನಮ್ಮ ಮಕ್ಕಳು ನೀವೇ ನಿಂತಿದ್ದು ಮದುವೆ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿದ್ವಿ. ಮತ್ತು ಇಲ್ಲಿ ನಾವು ಒಬ್ಬಳೇ ಇದ್ರು ಸಹಿತ ನನಗೆ ಯಾವ ಒಂದು ಕುಂದು ಕೊರತೆ ತೊಂದರೆಗಳು ಸಹಿತ ಆಗದಂಗ ನನ್ನ ನಿಮ್ಮ ಸ್ವಂತ ಈ ಊರಿನ ಜನರು ಮಗಳನ್ನ ತರ ನನ್ನ ಕಾಪಾಡಿದಿರಿ. ಹಂಗೆ ನನ್ನ ಮಕ್ಕಳು ಸಹಿತ ಇಲ್ಲೇ ಜೋಪಾನ ಆಗಿದ್ದಾರೆ. ಕೇಳಿದ್ರೆ ಅಲ್ಲಿ ನನ್ನ ಮಗಳು ದೊಡ್ಡ ಮಗಳು ಹೇಳ್ತಿದ್ಲು, ನಿಮ್ಮ ಅವ್ರ ಅತ್ತೆಗಳು ಕಾಡ್ತಾ ಇದ್ರು, ನಾ ನಿಮ್ ನೀವಲ್ಲ ಮತ್ತೆ ನಮ್ಮ ಮತ್ತೆ ಹುಲಿಯಾದ್ರದಾಗ ಅಂತಿದ್ದವು, ಹುಲಿಯಾದ್ರದಾಗ ಅಂತಿದ್ಲು.
ಮೇಡಮ್, ಈಗ ಈಗ ಇಪ್ಪತ್ತೆರಡು ವರ್ಷಗಳ ನಂತರ ನೀವು ಬಂದಿದ್ರಲ್ಲ ಮೇಡಮ್ ಅವರ, ನಿಮ್ಮ ವಿದ್ಯಾರ್ಥಿಗಳನ್ನು ನೋಡಿದ್ರೆ ನಿಮಗೆ ಎಷ್ಟು?
ಆ ಬಹಳ ಕಿವಿ ಹೇಳ್ತಂತ ಅವ್ರು ನೋಡಿದ್ರೆ ಎಷ್ಟು ಖುಷಿ ಆಗ್ತದಂತ ಹೇಳ, ಆ ಖುಷಿ ಬೆಲೆ ಕಟ್ಟಕ್ಕಾಗಲ್ಲ, ನಿಮಗೂ ಬೆಲೆ ಕಟ್ಟಕ್ಕಾಗಲ್ಲ. ಆಕ್ಚುಲಿ ನಾನು ಯಾವಾಗ್ಲೂ ಅನ್ಕೊಂತೀನಿ, ನನ್ನ ಕೈಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ವಿದ್ಯೆಯಲ್ಲಿ, ಹುದ್ದೆಯಲ್ಲಿ, ಐಶ್ವರ್ಯದಲ್ಲಿ, ಅಂತಸ್ತಿನಲ್ಲಿ ನನಗಿಂತ ಎತ್ತರವಾಗಿರ್ಬೇಕು. ಇದು ನಾನು ನಾನ್ ಕಂಡಂತ ಕನಸು. ಆ ಕನಸನ್ನ ನೀವೆಲ್ಲರೂ ನಡ್ಸ್ತಾ ಇದ್ರಿ. ಬಹಳ ಖುಷಿ ಅನಿಸ್ತದೆ. ಎಲ್ಲಾ ಮಕ್ಕಳು, ಈ ಊರಿನ ಎಲ್ಲಾ ಮಕ್ಕಳು ಫೋನ್ ಹಚ್ತಿರ್ತಾರೆ. ಕೆಲ ಮಕ್ಕಳು, ಟೀಚರ್ ನಾ ಅಲ್ಲಿ ಇದೀನ್ರಿ, ಇಲ್ಲಿ ಇದೀನ್ರಿ, ಬರ್ರಿ. ಮೊನ್ನೆ ಇವ್ರು ಬಸಂಗಪ್ಪ ಸರ್ ಮಗ ಮಲ್ಲು ಮಲ್ಲು ಹಚ್ಚಿದ್ದ, ಆ ಟೀಚರ್ ನಾನು ಬೆಂಗಳೂರಿಗೆ ಇದ್ದೀನಿ, ಇಂಜಿನಿಯರ್ ಆಗಿದ್ದೀನಿ, ಬರ್ರಿ ಟೀಚರ್ ನೀವು ಬೆಂಗಳೂರಿಗೆ ಬಂದು ಬಂದು ಹೋಗ್ರಿ ಅಂದ್ರೆ, ಸರಿ ಆ ಕಡೆ ಬಂದಿಲ್ಲ, ಅವಕಾಶ ಸಿಕ್ತಂದ್ರೆ ಹೇಳಿದ್ರೆ ಬಂದು ಹೋಗ್ತೀನಿ ಅಂದ್ರೆ. ಖರೆ ನಾವು ಒಬ್ಬ ಮಕ್ಕಳಲ್ಲ, ಎಲ್ಲಾ ಮಕ್ಕಳು, ಒಬ್ರಂತ ಹೇಳಕ್ಕಾಗಲ್ಲ, ಎಲ್ಲಾ ವಿದ್ಯಾರ್ಥಿಗಳು ಬಹಳ ಅವರ ಯಶಸ್ಸನ್ನು ನೋಡಿ ಬಹಳ ಖುಷಿ ಅನಿಸ್ತದ. ಹೇಳಿದ್ನಲ್ಲ, ಹುದ್ದೆಯಲ್ಲಿ, ವಿದ್ಯೆಯಲ್ಲಿ, ಐಶ್ವರ್ಯದಲ್ಲಿ, ಆಮೇಲೆ ನಿಮ್ಮ ಸಂಸಾರದಲ್ಲಿ ಸಹಿತ ಹಂಗೆ ಏಳಿಗೆ ಅಂತ ಕಂಡಿದ್ದೀರಿ, ಬಹಳ ಖುಷಿ ಅನಿಸ್ತದೆ. ದೇವ್ರ ಹಿಂಗ ನಿಮ್ಮನ್ನ ನಿಮ್ಮ ಮಕ್ಕಳಿಗೆ ಸಹಿತ ಏನ ಒಂದ್ ಅಂತಸ್ತು, ವಿದ್ಯೆ, ಬುದ್ಧಿ ಎಲ್ಲಾ ಕೊಡ್ಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಮೇಡಮ್ ಮೇಡಮ್ ಇನ್ನೊಂದು, ಆ, ಇವತ್ತು ಶಿಕ್ಷಕರ ದಿನಾಚರಣೆ ಇದೆ ವಿಶೇಷವಾಗಿ.
ಧನ್ಯವಾದಗಳು. ಹೇಳಿ. ಹೌದು. ಹ್ಮ್
ಇವತ್ತು ದಿವಸದಲ್ಲಿ ಮಕ್ಕಳಿಗೆ, ನಿಮ್ಮ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ ಬಯಸ್ತೀರಿ?
ವಿದ್ಯಾರ್ಥಿಗಳು ಏನ್ ಹೇಳ್ಬೇಕಂದ್ರೆ, ನಿಮ್ಮ ಮಕ್ಕಳನ್ನ, ನಿಮ್ಮೂರಿನ ಮಕ್ಕಳನ್ನ ಸಹಿತ ವಿದ್ಯೆಗೆ ಕೆಲವೊಂದು ಮಕ್ಕಳು ದುಶ್ಚಟಕ್ಕೆ ಬಲಿ ಆಗ್ತಾ ಈಗಿನ ಜಯಮಾನದಲ್ಲಿ. ಮೊಬೈಲ್ ಉದಾಹರಣೆ ಅಂದ್ರೆ ಮೊಬೈಲ್ ಮೊಬೈಲ್ ಬಹಳ ಎಡಿಕ್ಟ್ ಆಗಿದ್ದಾರೆ ಅಡಿಕ್ಟ್ ಆಗಿದ್ದಾರೆ. ಅದು ಮೊಬೈಲ್ ಎಷ್ಟು ಅವಶ್ಯಕತೆ ಇತ್ತು ಅಷ್ಟೇ ಕೊಡ್ರಿ ನಿಮ್ಮ ಮಕ್ಕಳಿಗೆ. ಹೌದಾ? ಊರನ್ನ ನೀವು ಯಾರು ನೀವು ಒಂದ್ಸಲ ಊರಾಗಿತ್ತು ರೌಂಡ್ ಹಾಕ್ರಿ ಸಾಯಂಕಾಲ ಆರು ಗಂಟೆಯಿಂದ ಆರು ಗಂಟೆಯಿಂದ ಹತ್ತು ಗಂಟೆವರೆಗೆ ಆ ಮಕ್ಕಳ ಕೈಯಲ್ಲಿ ಬುಕ್ ಇರಂಗ ನೋಡ್ಕೊಳ್ಳಿ. ಮೊಬೈಲ್ ಕೊಡಕ್ ಹೋಗ್ಬೇಡ ಮಕ್ಕಳಿಗೆ. ಮೊಬೈಲ್ ಕೊಡ್ಬೇಡಿ. ಈ ಮೊಬೈಲ್ ಕೊಟ್ರಂದ್ರೆ ನೀವು ಮುಂದೆ ಕೊಡ್ರಿ, ನಿಮ್ಮ ಮಕ್ಕಳ ಮುಂದೆ ನೀವು ಕೊಡ್ಬೇಕು. ಯಾಕಂದ್ರೆ ಇದು ಏನಿದೆ ಅಲ್ಲ, ಅದ್ ನೀವು ಪಿ ಎಚ್ ಡಿನ ಮಾಡ್ಬೋದು ಇದನ್ನ ಹಿಡ್ಕೊಂಡು, ಹೌದಾ? ಮತ್ತ ಕೆಳಗ ಪಾತಾಳಕ್ಕೂ ಹೋಗ್ಬೋದು ಹೋಗ್ಬೋದು.
ಹೋಗ್ಬೋದು.
ಅದಕ್ಕೆ ನೀವು ಮುಂದೆ ಕೂತ್ಕೊಳ್ರಿ, ಅಭ್ಯಾಸ ಮಾಡಿಸ್ರಿ.
ಒಳ್ಳೆ ಅಭಿಪ್ರಾಯ.
ಊರನ್ ಮಕ್ಕಳಿಗೆ ಸಹಿತ ನೀವು ಒಂದು ಮಾದರಿಯಾಗಿ ಆ ಎಜುಕೇಶನ್ ಅನ್ನ ಕೊಡ್ರಿ ಅಂತ ಹೇಳಿ ನಾ ಕೇಳ್ಕೊಂಡೆ.
ಧನ್ಯವಾದಗಳು, thank you.
ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯ. ನಮ್ಮನ್ನ ಅಲ್ಲಿಷ್ಟು ದೂರದಿಂದ ಇದು ಕರೆಸಿ ನಮ್ಗ ಒಂದು ಆಹ್ವಾನ ಕೊಟ್ಟಿದ್ರಲ್ಲ, ಅದಕ್ಕೆ ಬಹಳ ಖುಷಿ. ಎಲ್ಲರಿಗೂ ತುಂಬಾ thanks.